Hello guys, welcome to my channel. Friends, ನಮ್ಮ ಮನೇಲಿ ಹಸು ಕರು ಹಾಕಿತ್ತು, ಹಾಗಾಗಿ ಗಿಣ್ಣಾಲು ಸಿಕ್ಕಿತ್ತು ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ನಮ್ಮ ಮನೇಲಿ ಗಿಣ್ಣು ಹಾಲು ಮಾಡ್ತಾ ಇರೋದು. ಅದು ಗಿಣ್ಣು ಹಾಲು ತಂದು ಅದರಲ್ಲಿ ರೆಸಿಪಿ ಬರುತ್ತಲ್ಲ ಸ್ವೀಟ್, ಅದನ್ನು ಮಾಡ್ತಾ ಇದ್ದಾರೆ. ನಮ್ಮಮ್ಮ ಆ್ಯಕ್ಚುಲಿ ಮಾಡ್ತಾ ಇರೋದು ಅದು. ಹಾಗೆ ಪಕ್ಕದಲ್ಲಿ ಮುದ್ದೆ ತಿರುಗ್ತಾ ಇದ್ದಾರೆ. ಊಟದ ಟೈಮ್ ಬೇರೆ ಆಗೋಗಿತ್ತು ಅಂದ್ಬಿಟ್ಟು, ಹಾಗೆ ಊರಿಗೆ ಹೋಗ್ಬೇಕಾಗಿತ್ತು ಅವರು ತುಮಕೂರಿಗೆ, ಹಾಗಾಗಿ ಬೇಗ ಬೇಗ ಮಾಡಿ ಮುಗಿಸೋಣ ಅಂತ ಅಂದ್ಬಿಟ್ಟು ಇದು ಮೂರು ತಪ್ಪಲೆ ಚೇಂಜ್ ಮಾಡಿದಾಯಿತು. ಫಸ್ಟ್ ಚಿಕ್ಕದು, ಆಮೇಲೆ ದೊಡ್ಡದು, ಆಮೇಲೆ ಲಾಸ್ಟಿಗೆ ಕುಕ್ಕರಿಗೆ ಬಂದಿದೆ. ಸೊ ತುಂಬ ಫಸ್ಟ್ ಟೈಮ್ ಅದು ಆ್ಯಕ್ಚುಲಿ ನಾನು ಟೇಸ್ಟ್ ಮಾಡ್ತಾ ಇರೋದು ಜೀವನದಲ್ಲೇ ಫಸ್ಟ್ ಟೈಮ್. ನೋಡಿ, ಅಷ್ಟು ದೊಡ್ಡ ಪಾತ್ರೆಲಿ ತಂದಿದ್ರು ಗಿಣ್ಣಾಲು, ಎಲ್ರಿಗೂ ಕೊಟ್ಟು ನನ್ನ ನೈಬರ್ಸ್ ಯಾರ್ಯಾರಿದ್ದಾರೋ ಎಲ್ರಿಗೂ ಎಲ್ಲ ಮಾ ಗಿಣ್ಣಾಲು ರೆಸಿಪಿ ಮಾಡೋರಿಗೆ ಬರೋರಿಗೆ ಎಲ್ಲರಿಗೂ ನಾನು ಶೇರ್ ಮಾಡಿದೆ. ಹಾಲು ತುಂಬಾ ತಂದಿದ್ರು ನಮ್ಮತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗ ನೋಡಿ ಉಲ್ಟಾ ಚಪ್ಪಲಿ ಹಾಕ್ಕೊಂಡು ಕೆಳಗಡೆ ಮನೆ ನೈಬರ್ ಪಾಪು ಬಂದಿತ್ತು, ಅವಳು ಅವನಿಗಿನ್ನ ದೊಡ್ಡವಳು, ಅವನ ಜೊತೆ ಎಲ್ಲ ಆಟ ಆಡ್ತಾ ಇದ್ದ. ಹಾಗೆ ಅಮ್ಮ ಮುದ್ದೆ ಮಾಡಿದ್ರು, ಸೊಪ್ಪು ಸಾರು, ನೆಂಚಿಕೆಗೆ ಖಾರ ಬೂಂದಿ ಇತ್ತು, ಅದರಲ್ಲಿ ಊಟ ಮಾಡ್ತಿದ್ವಿ. ಪಾಪು ಅವಳು ಊಟ ಮಾಡಲ್ಲ, ಅವರಮ್ಮ ಆಗಲೇ ಊಟ ಮಾಡಿ ಕಳಿಸಿದ್ಲು. ಸೊ ಹಾಗಾಗಿ ಅವಳಿಗೆ ನಾವು ತಿನ್ನಿಸ್ಲಿಲ್ಲ. ಯಾಕೆ ಅಂತ ಅಂದರೆ ಒಂದೊಂದು ಮಗು ಒಂದೊಂದು ಫುಡ್ ಚೇಂಜ್ ಇರುತ್ತಲ್ಲ, ಅದಕ್ಕೇ ನಾವೇನು ತಿನ್ಸೋಕ್ಕೆ ಹೋಗಲಿಲ್ಲ ಅವಳಿಗೆ. ಅವಳು ಊಟ ಆಗಿತ್ತು ಅಂತ ಅಂದ್ಲು, ಅವರಮ್ಮನೂ ಹೇಳಿದ್ರು. ಹಾಗಾಗಿ ನಮ್ಮ ಪಾಪಗೆ ನಾವು ತಿನ್ನಿಸ್ತಾ ಇದ್ವಿ. ಹಾಗೆ ಗಿಣ್ಣು ರೆಸಿಪಿ ರೆಡಿ ಆಗಿತ್ತು. ಎಲ್ಲರೂ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಅವ್ರಿಗೂ ಎಲ್ಲ ರೆಸಿಪಿ ಕೊಟ್ಟಿದ್ವಿ. ಏನು ಮಾಡಿದ್ರು ಅಮ್ಮ ಅವರೆಲ್ಲ ತೊಗೊಂಡು ಹೋದರು. ಜಾಸ್ತಿ ಜಾಸ್ತಿನೇ ಹಾಕಿ ಕಳಿಸ್ದೆ, ಯಾಕೆಂದರೆ ಜಾಸ್ತಿ ಇಟ್ಕೊಂಡು ತಿಂತಾಯಿದ್ರೆ ಅದು ಫಸ್ಟ್ ಟೈಮ್ ಬೇರೆ ಹೇಗಿರುತ್ತೋ ಟೇಸ್ಟು ಅಂತ ನಾನು ಸಂಜೆವರೆಗೂ, ನಾನು ನೈಟ್ ರಾಗು ಕೊಡೋವರೆಗೂ ನಾನು ಟೇಸ್ಟೇ ಮಾಡಿರಲಿಲ್ಲ. ಅದಾದಮೇಲೆ ನಾನು ನೈಟ್ ಅವ್ರಿಗೆ ಕೊಟ್ಟಾದ್ಮೇಲೆ ನಾನು ಟೇಸ್ಟ್ ಮಾಡಿದ್ದು.
ಚೆನ್ನಾಗಿದೆ. ಅದು ಫ್ರಿಜ್ಜಲ್ಲಿ ಇಟ್ಬಿಡ್ತಿದ್ರೆ ಇನ್ನೂ ಚೆನ್ನಾಗಿ ಒಳ್ಳೆ ಐಸ್ ಕ್ರೀಮ್ ಥರ ಇದೆ. ಯಮ್ಮಿ ಯಮ್ಮಿ. ಫಸ್ಟ್ ಟೈಮ್ ಈ ಥರ ನಾನು ರೆಸಿಪಿನ ವಿಡಿಯೋ ಮಾಡ್ಕೋಬೇಕಾಯಿತು, ಸ್ಟೋರೇಜೇ ಇರಲಿಲ್ಲ ಫೋನಲ್ಲಿ. ಚೆನ್ನಾಗಿದೆ. ಹಾಗೆ ಕುಕ್ಕರಲ್ಲಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಸಕ್ಕತ್ತಾಗಿದೆ. Thank you ಅಮ್ಮ, thank you ಅತ್ತೆ, ಹಾಲು ತಂದು ಕೊಟ್ಟಿದ್ದವರೆಲ್ಲ.
ಇವನಿಗೆ ಗಿಣ್ಣೇನು ತಿನ್ಸೋಕೆ ಹೋಗಲಿಲ್ಲ, ತಿನ್ನಿಸ್ಬಾರ್ದು ಇಲ್ವೋ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇವನಿಗೆ ನಾನು ಕೊಡಲಿಲ್ಲ. ಟೊಮೊಟೊ ಬಾತ್ ಎಲ್ಲ ಮಾಡಿದ್ದೆ. ಸೊ ಇಬ್ಬರು ತಿಂದ್ವಿ. ಸೊ ನೈಟ್ ನೋಡಿ ಇವನು ಆಟ ಆಡ್ಕೊಂಡು ಕೂತಿದ್ದ, ಮಲ್ಕೊಂಡಾನೆ ಇರಲಿಲ್ಲ. ಇವನ್ನೆಲ್ಲ ಮಲಗಿಸೋ ಅಷ್ಟೊತ್ತು ಲೇಟೇ ಆಗೋಯ್ತು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ.